ಅಣ್ಣ, ಈ ಕರಿಕಿ ಮತ್ತು ಜೇಕ ಪರ್ಮನೆಂಟಾಗಿ ಹೋಗೋಂಗೆ ಏನಾರ ಒಂದು ಪರಿಹಾರ ಹೇಳಂಥೇಳಿ ಭಯಂಕರ ಮಂದಿ ಕಮೆಂಟ್ ಮಾಡಾಕತ್ತೀರಿ ಮೊನ್ನೆ ವಿಡಿಯೋ ಮೇಲೆ. ಹಂಗೆ ಪರ್ಮನೆಂಟಾಗಿ ಹೋಗಬೇಕಾಗಿದ್ರೆ ಭೂಮಿ ಯಾಕೆ ಬೆಳೆಸ್ತೈತ್ರಿಪ್ಪ? ನಮ್ಮಂಗೆ ಹುಚ್ಚನ್ರಿ ಅದಕ್ಕೆ? ನೋಡ್ರಿ, ಹಂಗೆ ಇಲ್ಲೇ ನಾನು ನಿಂತ ಜಾಗದಾಗ 8 ವರ್ಷ ಆತ್ರಿ ಕರಿಕಿದ್ದ. ಎಲ್ಲಿ ನಾವು ಗಾಡಿ ಓಡಿಸ್ತೇವಲ್ಲ, ಕರೆಕ್ಟ್ ಆ ಹಾದ್ಯಾಗ ಅಷ್ಟೇ ಕರಿಕಿ ಐತ್ರಿ. ಇಲ್ಲಿಂದ ಗೆರಿ ಹೊಡೆದಂಗೆ ಮುಂದೆ ಆ ಕಡೆ ಬೇರೆ ಬೇರೆ ಟೈಪ್ ಕಸ ಬೆಳೆದೈತಿ. ಯಾಕೆ ಹೇಳ್ರಿ? ಅಲ್ಲಿ ಮಣ್ಣು ಸಡ್ಲಾಗೈತಿ. ಸೊ ಕರಿಕಿ ಹೋಗ್ಬೇಕಂದ್ರೆ ಮುಖ್ಯವಾಗಿ ಆಗ್ಬೇಕಾದದ್ದು ಏನು ರೀ? ಮಣ್ಣು ಸಡ್ಲಾಗ್ಬಿಟ್ರೆ ಕರಿಕಿ ತಾನಾಗೆ ಹೋಕ್ಕೈತಿ, ಬೇರೆ ಕಸ ಅಲ್ಲಿ ಬಂದು ಬೆಳ್ಯಾಕೆ ಚಾಲೂ ಆಗ್ತೈತಿ. ಬೇರೆ ಕಸ ಬೆಳತೈತೆ ಅಂದ್ರೆ ನಿಮ್ಮ ಪೀಕ್ ಏನು ರೀ, ಬೆಳೆದೇ ಬೆಳಿಬೇಕಲ್ಲ. ಅಷ್ಟಾಗಿಯೂ ಪಟ್ ಪಟ್ನ ಆಗ್ಬೇಕಲ್ಲ ಇದು, ಅದಕ್ಕೇನ್ರ ಪರಿಹಾರ ಬೇಕಲ್ಲ, ನೋಡ್ಕೊಂಬಿಡ್ರಿ. ಒಂದನೇದು, ಸಾಧ್ಯ ಆದ್ರೆ ನಟ್ ಕಡೀರಿ, ಕರ್ಕಿ ಕಮ್ಮಿ ಮಾಡ್ಕೋರಿ. ಎರಡನೇದು, ಸಾಧ್ಯ ಆದಷ್ಟು ದ್ವಿದಳ ಬೆಳೆ ಮಾಡಿರಿ. ಮೂರನೇದು ಭಾಳ ಮುಖ್ಯ ಐತ್ರಿ, ಈಡಂಗೆ ಸಗಣಿ ಗೊಬ್ಬರ, ಕಾಂಪೋಸ್ಟ್ ಗೊಬ್ಬರ, ಗೋಮೂತ್ರನ ಅಲ್ಲಿ ಹಾಕ್ರಿ. ಅದರಿಂದಾಗಿ ಆ ಮಣ್ಣು ಸಡ್ಲ ಹಾಕೊಂತ ಬರ್ತೈತಿ. ನಿಮ್ಮ ಪಲ್ಟಿ ನೇಗ್ಲ ಕಳ್ನಾಶಕದಿಂದ ಸಡ್ಲಾದಂಗಲ್ರಿ, ಇದೊಂದು ಬೇರೆ ಟೈಪೇ ಇರ್ತೈತಿ. ಇಷ್ಟೆಲ್ಲ ಆದಮೇಲೆ ಮುಚ್ಚಿಗೆ ಮಾಡಿದ್ರೂ ಕಂಟ್ರೋಲ್ ಮಾಡ್ಬೋದು ರೀ. ಮುಚ್ಚಿಗೆ ಮಾಡಾಕ ಪ್ಲಾಸ್ಟಿಕ್ ಆಗ್ಬೇಕಂತಿಲ್ಲ, ಕಬ್ಬಿನ ಸಾಗಿ, ಒಣ ಹೊಟ್ಟು, ಕಟ್ಗೆ ಪುಡಿ, ಮನ್ಯಾನ ಹಳೆ ಅರ್ಬಿ ಸಹಿತ ಬಳಸ್ಬೋದು ರೀ. ಇದೆಲ್ಲ ಆದಮೇಲೂ ಕೆಳಗೆ ಗಡ್ಡಿ ಆಗುವಂಥವು ಕೆಲವೊಂದಿಷ್ಟು ಬೆಳೆ ಇರ್ತಾವಲ್ರಿ, ಗೆಣಸು, ಅರಶಿನ, ಇಂಥವು ಮಾಡಿದ್ರು ಆಗ್ತೈತಿ. ಇಷ್ಟೆಲ್ಲ ಹೇಳಿದ ಮೇಲೂ ಕಿಸೆ ವಜ್ಜಾಗೈತೆ ಅಂಥೇಳಿ ಔಷಧ ಕಡೆ ಹೋಗೋದಾದ್ರೆ ನಿಮ್ಮ ರೊಕ್ಕ ನಿಮ್ದ, ಮೊನ್ನೆ ಹೇಳೇವಲ್ಲ.